ಎಲ್ಲ ಶಿಕ್ಷಕ ಆಕಾಂಕ್ಷಿಗಳಿಗೂ ನಮ್ಮ ನೋನೋ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಇಂದಿನ ವಿಡಿಯೋದಲ್ಲಿ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಅಂತಂದ್ರೆ ಒಂದರಿಂದ ಎರಡು ತಿಂಗಳುಗಳಲ್ಲಿ KVS ರಿಕ್ವೈರ್ಮೆಂಟ್ಸ್ ಪ್ರಾರಂಭ ಆಗ್ತಾ ಹೋಗುತ್ತೆ. ಕೇಂದ್ರೀಯ ವಿದ್ಯಾಲಯ ಸಂಘಟನೆಗಳ ಶಿಕ್ಷಕರ ನೇಮಕಾತಿಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಹಾಗಾದ್ರೆ ಯಾವುದೇ ಒಂದು ಶಿಕ್ಷಕರ ನೇಮಕಾತಿಗಳು ಆಗಬೇಕಂದ್ರೆ ಅದಕ್ಕೆ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳು ಇರಲೇಬೇಕು. ಸೊ ಅದರ ಒಂದು ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಇದೀಗ KVS ಹೊರಬಿಟ್ಟಿದ್ದು, ಅದರ ಬಗ್ಗೆ ಸಂಪೂರ್ಣವಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಸೊ ಅದರಲ್ಲಿ ಇದರ ಹಿಂದಿನ ವಿಡಿಯೋದಲ್ಲಿ ಪ್ರಮುಖವಾಗಿ ನಾನು ಒಂದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕು ಅಂತಂದ್ರೆ ನಿಮಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚಿತವಾಗಿ ಸ್ಪರ್ಧಾರ್ಥಿಗಳೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ಕೊಡ್ತಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಮಾಡುವಂತಹ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಮೊದಲೇ ಸಿಗುತ್ತೆ ಅಂತ ಹೇಳ್ತಾ ಇದೀಗ ವಿಡಿಯೋವನ್ನ ಪ್ರಾರಂಭ ಮಾಡ್ತಾ ಹೋಗೋಣ. ಸೊ ಮೊದಲಿಗೆ KVS ನ ಒಂದು ಅಫಿಷಿಯಲ್ ವೆಬ್ಸೈಟಲ್ಲೇ ಚೆಕ್ ಮಾಡ್ತಾ ಸರ್ಚ್ ಮಾಡ್ತಾ ಹೋಗೋಣ. ಕೇಂದ್ರೀಯ ವಿದ್ಯಾಲಯ ಸಂಘಟನೆಯಲ್ಲಿ ಸೊ ನೀವು ಒಂದು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಬೇಕಾಗುತ್ತೆ. ಸೊ ಈ ಒಂದು ಅಫಿಷಿಯಲ್ ವೆಬ್ಸೈಟಲ್ಲಿ ಕ್ಲಿಕ್ ಮಾಡಿದೆ ಆದರೆ ಸೊ ಇಲ್ಲಿ ನಿಮಗೆ ಅಡ್ಮಿನಿಸ್ಟ್ರೇಷನ್ ಅಂತ ಬರುತ್ತೆ. ಸೊ ಅಡ್ಮಿನಿಸ್ಟ್ರೇಷನ್ಸಲ್ಲಿ ನಿಮಗೆ ರಿಕ್ವೈರ್ಮೆಂಟ್ ರೂಲ್ಸ್ ಅಂತ ಬರುತ್ತೆ ಇಲ್ಲಿ. ಸೊ ಈ ರಿಕ್ವೈರ್ಮೆಂಟ್ ರೂಲ್ಸ್ ಮೇಲೆ ನೀವು ಇಲ್ಲಿ ರಿಕ್ವೈರ್ಮೆಂಟ್ನ ಕ್ಲಿಕ್ ಮಾಡಿದೆ ಅದಲ್ಲಿ ಸೊ ಅವರು ಅಫಿಷಿಯಲ್ ಆಗಿ ಈಗ C and R ನಿಯಮಗಳನ್ನು ಬಿಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು, ಡೇಟ್ ನೀವು ಸಹ ನೋಡ್ಬೋದು ಯಾವಾಗ ಬಿಟ್ಟಿದ್ದಾರೆ, ಇಪ್ಪತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ತಾರೀಕು ಬಿಟ್ಟಿದ್ದಾರೆ. ಏನಂತ ಸಬ್ಜೆಕ್ಟ್ ಏನಿದೆ, requirement rules for teaching and non teaching post ಇಂದ KVS revised ಅಂತ ಕೊಟ್ಟಿದ್ದಾರೆ. ಸೊ ರಿವೈಸ್ಡ್ ಮಾಡಿರುವಂಥದ್ದು ಇದು, ಹೊಸದಾಗಿ ಬಿಟ್ಟಿರುವಂಥ ರೂಲ್ಸ್ ಇದು. ಯಾವುದಕ್ಕೆ, ಟೀಚಿಂಗ್ ಅವ್ರಿಗೂ ಆಗಿರ್ಬೋದು, ನಾನ್ ಟೀಚಿಂಗ್ ಅವ್ರಿಗೂ ಆಗಿರ್ಬೋದು. ಆದರೆ ನಾನು ಇಂದಿನ ವೇಳೆಯಲ್ಲಿ ಏನು ಮಾತಾಡೋದು ಹೋಗ್ತೀನಿ ಅಂತಂದರೆ, ನೀವು ಪ್ರಾಥಮಿಕ ಶಿಕ್ಷಕರಾಗಬೇಕು ಅಂತಂದರೆ, ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕಂತಂದ್ರೆ ನಿಮಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರಬೇಕು ಅನ್ನುವಂಥದ್ದು. ಸೊ ನೀವು ಇಲ್ಲಿ ಕೊಟ್ಟಿದ್ದಾರೆ. ಸೊ ನೀವು ಇಲ್ಲಿ ನೋಡ್ಬೋದು. ಸೊ ಪ್ರಾಥಮಿಕ ಶಾಲಾ ಶಿಕ್ಷಕರು ಇಲ್ಲಿ ಎಲ್ಲಿದ್ದಾರೆ, ಸೊ ನೀವು ಇಲ್ಲಿ ನೋಡ್ಬೋದು ಪಿ ಆರ್ ಟಿ, ಮ್ಯೂಸಿಕ್ ಮತ್ತು ಪ್ರೈಮರಿ ಟೀಚರ್ ಆಗಬೇಕು ಅಂತಂದರೆ ಸೊ ನಿಮಗೆ ಇಪ್ಪತ್ತೈದರಿಂದ ಇಪ್ಪತ್ತೇಳನೇ ಪುಟದಲ್ಲಿದೆ. ಎಸ್, ಇದು ಇಪ್ಪತ್ತ ಆರು ಆಯಿತು, ಒಂದು ನಿಮಿಷ. ಎಸ್, ಇಲ್ಲಿದೆ. ಸೊ ನೀವು ಇಲ್ಲಿ ನೋಡ್ಬೋದು requirement rules for post of primary teacher ಅಂತ ಇದೆ. ಸೊ ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಸೊ ಇಲ್ಲಿ ಮೊದಲಿಗೆ ಏನು ಕೊಟ್ಟಿದ್ದಾರೆ ಅಂತಂದರೆ, ಪ್ರೈಮರಿ ಟೀಚಿಂಗ್ ಮ್ಯೂ ಟೀಚರಲ್ಲಿ ಮ್ಯೂಸಿಕ್ ಟೀಚರ್ಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರ್ಬೇಕು ಅನ್ನೋದು ಹೇಳ್ತೀನಿ. ಸೊ ಅವ್ರಿಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳಿರ್ಬೇಕಂತಂದ್ರೆ, ಸೀನಿಯರ್ ಸೆಕೆಂಡ್ರಿ ಅಥವಾ ಹೈಯರ್ ಸೆಕೆಂಡ್ರಿ ಅಥವಾ ಇಂಟರ್ಮೀಡಿಯೇಟೆಡ್ ಕ್ಲಾಸ್ ಟ್ವೆಲ್ವ್ ಅಲ್ಲಿ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು. ನೀವು ಸೆಕೆಂಡ್ ಪಿ ಯು ಸಿಲಿ ಫಿಫ್ಟಿ ಪರ್ಸೆಂಟ್ ಮಾರ್ಕ್ಸ್ ಇರಬೇಕು. ಜೊತೆಗೆ ಬ್ಯಾಚುಲರ್ ಡಿಗ್ರಿ ಇನ್ ಮ್ಯೂಸಿಕ್ ಆಗಿರಬೇಕು ಅಥವಾ performing arts for a recognised institution ಅಥವಾ ಯೂನಿವರ್ಸಿಟಿ ಇರಬೇಕು, ಮತ್ತು ವರ್ಕಿಂಗ್ ನಾಲೆಡ್ಜ್ ಇರಬೇಕು. ಸೊ ಇದಿಷ್ಟು ಅವರಿಗೆ ಎಸೆನ್ಷಿಯಲ್ ಇರೋದಷ್ಟೇ. ಸೊ ಆದರೆ ನಮಗೆ ಒಂದು ಒಂದು ಯಾವುದಾದ್ರೂ ಒಂದು ನೀವೀಗ ಕನ್ನಡ ಮಾಡಬೇಕು, ಇಂಗ್ಲೀಷ್ ಮಾಡಬೇಕು, ಸೊ ಅಂಥ ಟೀಚರ್ಸ್ಗೆ ಏನೆಲ್ಲ ಒಂದು ಈ ಒಂದು ಎಜುಕೇಷನಲ್ ಕ್ವಾಲಿಫಿಕೇಷನ್ ಬೇಕು ಅನ್ನೋದಾದರೆ ಹೀಗೆ ನೋಡ್ತಾ ಹೋಗೋಣ. ಸೊ ಮೊದಲಿಗೆ ಇಲ್ಲಿ ಸೊ ಮ್ಯೂಸಿಕ್ ಟೀಚರ್ನ ನೋಡಿದ್ವಿ. ಸೊ ಇಲ್ಲಿ ಕೊಟ್ಟಿದ್ದಾರೆ ಪ್ರೈಮರಿ ಟೀಚರ್ಗೆ ಏನೆಲ್ಲ ಆಗಿರಬೇಕು ಅನ್ನೋದು. ಸೊ ಪ್ರೈಮರಿ ಟೀಚರ್ಗೆ ಸೊ ಫಸ್ಟ್ ನೀವು ಇಲ್ಲಿ ನೋಡ್ಬೋದು educational and other qualification required for direct requirements ಅಂತ ಇದೆ. ಎಸೆನ್ಷಿಯಲ್ ಏನಿದೆ, ಸೀನಿಯರ್ ಸೆಕೆಂಡರಿ ಅಥವಾ ಹೈಯರ್ ಸೆಕೆಂಡರಿ ಅಥವಾ intermediate second P U C ನೀವು ಪಾಸ್ ಆಗಿರಬೇಕು at least fifty percent marks. ಅಥವಾ ಫಸ್ಟ್ಗೆ ನಿಮಗೆ ಟೆಂತ್ ಮುಗಿದ ತಕ್ಷಣ ಡಿಪ್ಲೊಮಾ ಅಂತ ಬರ್ತಾ ಇತ್ತು. ಸೊ ಆ ಒಂದು ಎರಡು ವರ್ಷ ಡಿಪ್ಲೊಮಾನ ಮಾಡ್ಕೊಂಡಿದ್ರು ಪರವಾಗಿಲ್ಲ. ಸೊ ಆದರೆ ಡಿಪ್ಲೊಮಾ ಅಥವಾ ಒಂದು ಸೆಕೆಂಡ್ ಇಯರ್ನ ಮಾಡ್ಕೊಂಡಿರಬೇಕು. ಸೊ ಈಗಾಗ ಈಗ ಸೆಕೆಂಡ್ ಪಿ ಯು ಸಿನ ಡಿಪ್ಲೊಮಾಗೆ ಈಕ್ವಲ್ ಅಂತ ಕನ್ಸಿಡರ್ ಮಾಡ್ತಾರೆ. ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ higher secondary intermediate intermediate class twelve with at least fifty percent marks and four years bachelor of elementary education from the recognised institute. So ಇದನ್ನಾದ್ರೂ ನೀವು ಮಾಡ್ಕೋಬೋದು. ಇನ್ನು four years bachelor of elementary education ಮಾಡ್ಕೊಂಡು ಸಹ ಮಾಡ್ಕೋಬೋದು. ಅಥವಾ ನೀವು ಸೀನಿಯರ್ ಸೆಕೆಂಡರಿ ಅಥವಾ same second P U C ಆಗಿರಬೇಕು, ಅಥವಾ ಎರಡು ವರ್ಷ diploma in education for a rehabilitation council of India. So ಅದನ್ನು ಮಾಡ್ಕೊಂಡಿದ್ರು ನೀವು ಈ ಒಂದು ಹುದ್ದೆಗೆ ಎಲಿಜಿಬಲ್, ಅರ್ಹರು ಅಂತ ಕೊಟ್ಟಿದ್ದಾರೆ. ಸೊ ಇದಿಷ್ಟು ಅಂತಂದರೆ ನಿಮಗೆ ಏನು ಇಂಪಾರ್ಟೆಂಟ್ ಇಲ್ಲಿ ಅಂತಂದರೆ ನೀವು ಸೆಕೆಂಡ್ ಪಿ ಯು ಸಿ ಮಾಡ್ಕೊಂಡಿರ್ಬೇಕು, ಜೊತೆಗೆ ನಿಮಗೆ ಡಿ ಎಡನ್ನು ಮಾಡ್ಕೊಂಡಿರ್ಬೇಕು. ಸೊ ಅದ್ರ ಬಗ್ಗೆ ಸೊ ನಿಮಗೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ, ಒಂದು ನಿಮಿಷ. So second P U C ಮಾಡ್ಕೊಂಡು ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ, training to be undergo a person with a B Ed special education qualification shall undergo after appointment and N C T E recognition six month special program in elementary education. So ನಿಮಗೆ ಅದು ಬಿ ಎಡ್ ಆಗಿರಲೇಬೇಕು, ಡಿ ಎಡ್ ಆಗಿರಲೇಬೇಕು. ಸೊ ಸ್ಪರ್ಧಾ ಮಿತ್ರರ, ಇದಿಷ್ಟು ಸಂಪೂರ್ಣವಾಗಿ ನೀವೊಂದು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಬೇಕಂದ್ರೆ ಏನೆಲ್ಲ ವೃಂದ ಮತ್ತೆ ನೇಮಕಾತಿ ನಿಯಮಗಳಾಗಿದ್ದಾವೆ. ಇನ್ನು ಮುಂದಿನ ವಿಡಿಯೋಗಳಲ್ಲಿ T G T training graduation teachers, ನೀವೊಂದು ಪದವೀಧರ ಶಿಕ್ಷಕರಾಗಬೇಕಂತಂದ್ರೆ ನಿಮಗೆ ಏನೆಲ್ಲ ಶೈಕ್ಷಣಿಕ ಅರ್ಹತೆಗಳು ಇರಬೇಕೆಂಬುದರ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ ಅಂತ ಹೇಳ್ತಾ ಇಲ್ಲಿಗೆ ಹಿಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.